ಮುಚ್ಚಿಟ್ಟು ಹಾದ್ರ ಬಿಚ್ಚಿಟ್ಟು ತಕೋಬೇಡ್ರಿ ನಮ್ಮ ಕಡೆ.
ಹೌದೇನ?
ಇದನ್ನ ಎಡಿಟ್ ಮಾಡ್ರಿ ಯೂಟ್ಯೂಬ್ದವ್ರು ಮೊದಲು. ನಾ ಏನು ಮಾತಾಡ್ಲತ್ತೀನಿ ಇದು ಎಡಿಟ್ ಆಗಬೇಕು.
ಹ್ಞೂ.
ಯಾಕಂದ್ರ ತಮ್ಮ ಮೊದಲ 2 ವರ್ಷ ಈ ಸತ್ಯ ಜಾಗನಿ ಒಳಗೆ ನಿಂತು ಹೇಳಕತ್ತೀನಿ, ಸುಳ್ಳು ಹೇಳೋ ಮಾತಲ್ಲ.
ಹಾ ಹಾ. ಏನ್ ಮಾಡ್ಯಾನು? ಹಾ, ಹೆಂಗ?
2 ವರ್ಷ ಗಂಡಾಳಿದ್ದಿ, ದೋತ್ರ ಹುಟ್ಟಿ ನೀರು ಸುಟ್ಟಂಗಿ ಹಾಕಿದ್ದಿ.
ಏನ್ ಮಾಡ್ಯಾನ?
2 ವರ್ಷ ಅವ್ವನ ಬೆಳೆಸಿ ಹಾಡಿದಿ ನೀನ.
ಹ್ಞೂ.
ದೈವೇ ದೇವರಂತ ಬಾಯಿ ಮಾಡತೆ,
ಬಾಯ ಮಾಡತೇರೆ ಏ
ಏ ಎಲ್ಲೇ ಅದಾನೋ ನಿನ್ನ ದೇವ,
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ.
ತಂದೆ ಹೆಸರ
ಏ ಯಾವ ಭಾಡ್ಯನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ ಮೋತ್ಯನ ಮಾಮಗನ ಹೆಸರ.
ಹೆಸರ
ದೇವ್ರ ದೇವರಂತ ದೆವ್ವ ಬಡದತೇನು, ದೇವರ ದೇವರಂತ ದೆವ್ವ ಬಡದತೇನು, ದೆವ್ವ ಹಿಡದ.
ಯಾವ
ಮಣ್ಣು ಕೊಟ್ಟನು ಮಣ್ಣು
ಗಾಂವ್ ಗಂಡಾಳದ್ರಿ ಮಾಡ್ಲ ಹಿಂಗ ನೋಡ್ ಒಮ್ಮೆ
ಮಾಡ್ತಾರ ಮಾಡ್ತಾರ ಅವರು.
ಎಲ್ಲಿ ಮಾಡ್ಲತ್ತಾರ?
ನನಗತ್ಲೆ ಮಾಡ್ಲಕ್ ಹೋದ್ರ ಜಾಗದ ಮ್ಯಾಗ ಇವ್ರ ಹೆಣ ಎತ್ತಬೇಕಾತತಿ ಮೂರು ಮಂದಿದು.
ಹ್ಞೂ.
ಈ ಜಾತ್ರೆ ಬಂದ ಇವ್ರ ಜಾತ್ರೆ ಎಬ್ಸೋದಾತತಿಯಪ್ಪ.
ಗಾಂವ್ ಗಂಡಾಳದ್ರಿ ಮಾಡ್ರಿ.
ಎಟ್ ನೇಟ್ ಗಂಡಾಳಿ ಇದ್ದರ್ರಿ ಏನಾತ, ಬರೇ ಒಂದು ಜ್ವಾಳ ಕಾಳ್ದಟ್ಟ ಐತಿ ಕೆಲಸ.
ಹ್ಞೂ, ಯಾಕ? ಹ್ಞೂ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ಏ ದೇವರ
ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದ್ರ ತಂತಾರ.
ಊರಿಗೆ ಅಂತಾರ ಜಾತಾರ ಇದ್ರ
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದ್ರ.
ಊರಿಗೆ ಮತ ನಿಮ್ಮ ಊರಿಗೆ ಅಂತಾರ ಜಾತಾರ ತಂತಾರ.
ಆರು ಶಾಸ್ತ್ರ 18 ಪುರಾಣಯ
ಪುರಾಣ ಎಲ್ಲ
ಏ ಕೂಗತಾವ ದೇವರ ಹೆಸರ.
ಏ ಕೂಗದಾವ ಆ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ಶಾಸ್ತ್ರ ಓದೇ ದೇವರ ಸಾತಾರ ಕೋತಾರ ಮನೆಗೆ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ಶಾಸ್ತ್ರ ಓದೇ ದೇವರ ಎಲ್ಲಾರ ತಾರ ಕೋತಾರ ಮನೆಗೆ ಹೋದಾರ.
ನಿನ್ನ ದೇವರಿದ್ದಾರ ಎಲ್ಲಿ?
ಅದನ ತೋರೆ
ನಿನ್ನ ಕಲಿಸಿದ ಗುರುವಿನ ಕರಸೋ.
ಗುರುವಿನ ಕಾಲ
ನಿನ್ನ ದೇವರ ತೋರ್ಸುತ್ತಾನ ಒಪ್ಪು. ಈ ಪ್ರಶ್ನೆ ತಿಳದದೇನ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ, ಸುಳ್ಳ ದೇವರಂತ ಮಳ್ಳ.
ಮಳ ಹುಡುಗ ನೀನು ಸೋಳ ದೇವ, ಮಳ ಹುಡುಗ ನೀನು.
ಮಾಡ್ರಿ ಒಮ್ಮೆರಿ ಹಿಂಗ ಗತ್ತ ನೋಡು, ನೀಟ್ ಗಂಡಾಳದಿರಿ
ಜಾಗ ಆಯಿಲ್ ಮ್ಯಾಗ ಬ್ರೇಕ್ ಹಿಡ್ದಂಗ ಆಗಿರ್ಬೇಕು.
ನೋಡ ತಮ್ಮ.
ಹಾ ಹಾ
ಸೂರಾಗ್ಲಿ ತಾಳಾಗ್ಲಿ ಡಪ್ಪಾಗ್ಲಿ ಬುಕ್ತ ಹಾಕಿ ಗಪ್ಪಾಗಿದ್ರನ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಗಾಡಿ ನಿಂತಿರ್ಬೇಕು ಜಾಗದ ಮ್ಯಾಗ.
ಹೆಂಗ? ಹ್ಞೂ ಹ್ಞೂ ಇವ್ರ ಗಾಡಿ ಹೆಂಗ?
ಇವ್ರದ ಬ್ರೇಕ್ ಇವ್ರದ್ದು ಬೇರೆ ರೀ ತಮ್ಮ.
ಹೆಂಗ್ರಿ? ಹ್ಞೂ ಹಾ
ಇಲ್ಲಿ ಬ್ರೇಕ್ ಹಿಡಿತಂದ್ರನ ಮಣ್ಣೂರು ಊರಾಗ ನಿಂದಿರ್ತೈತ್ರಿ.
ಎಲ್ಲಿ ಹೋಗಿ ನಿಂದಿರ್ತದ
ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಹೋಗುದ ಹೋಗುದದು
ಇವ್ರ ಗಾಡಿ?
ಇವ್ರ ಗಾಡಿ.
ಹಾ ಹಾ
ಇಲ್ಲಿ ಬ್ರೇಕ್ ಹಿಡಿತಂದ್ರ ಮಣ್ಣೂರಿಗೆ ಹೋಗುದು ನೋಡ್ರಿ ಡೈರೆಕ್ಟ್.
ಹೌದೌದು.
ಹಂಗ ತಮ್ಮ
ಹೆಂಗ್ರಿ?
ಏನು ಮಾತಾಡ್ಲಕತ್ತೀನಿ, ಮಾತು ಎಲ್ಲಿ ಹೊಂಟೈತಿ ಅನ್ನೋದು ಮೊದಲು ವಿಚಾರ ಮಾಡ್ಕೋ.
ಏ ವಿಚಾರ ಮಾಡ ಮೊದಲ.
ಹಾ, ಮತ್ತ ಅವ ಬಂದ ನೋಡ್ರಿ, ಅವ್ನ ಹಿಂಬಾಲ ತಾಳ ಬಿಡಿ ಅವ.
ಹ್ಞೂ ಏನತ್ತಾನು?
ಅಪ್ಪನದಿಂದ ಅಂದ್ರ ಏಕ ಅಲ್ಲಾನದಿಂದ ಲೋಕ ಆಗೈತಿ, ದೂಸರಾ ಕ್ಯಾಬಿನ ಈಗ ಏದ್ ಹೇಳ್ತಾನೋ ನನಗೆ.
ಹಾ ಹಾ ಹ್ಞೂ ಹೇಳತ್ತಾನು.
ಏಕ ಅಲ್ಲಾನದಿಂದ ಲೋಕ ಆಗೈತಿ ಅಂತ ನೀ ಹೇಳ್ತಿ.
ಹ್ಞೂ ಹೇಳತ್ತಾನ್ರಲ್ಲ.
ಕಬೀರ್ದಾಸರು ಒಂದು ಮಾತು ಹೇಳ್ಯಾರು,
ಏನ್ ಹೇಳ್ತಾರ ಕಬೀರ್ದಾಸ್ರ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದು ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರು, ಏನ ತೇರ ಬಾಪ್ಕಿ ಪಾವ್ಕೆ ನೀಚೆ ಅಂತ ಹೇಳ್ಯಾರು.
ಹಾ ಬೇಕಲ್ಲ.
ಏ ಕುಳೆ ಆಯ್ಕಿ ಕಡೆ ನೀಟ ತಸಕ ಬಸಲರ್ ಏ ಮನ್ಯಾಗ ಮುತ್ಯವಾರ್ಲ ಸರ್ಕ.
ಹ್ಞೂ
ಅಲ್ಲ,
ಹಾ ಹಾ
ಮೇರಾ ಅಮ್ಮಕಿ ಪಾವ್ಕೆ ನೀಚೆ ಜನ್ನತ್ ಹೇ.
ಹಾ
ನೀವು ಏನು ಗಂಡ ಹಾಡೋರು ಬಂದಿರ್ಲೆ, ನೀವೆಲ್ಲ ಮೇರಾ ಕದಮಕಿ ನೀಚೆನ, ನಿಮ್ಮ ಅಪ್ಪನ ಪಾವಕೆ ನೀಚೆ ನಾ ಇಲ್ಲೋ ತಮ್ಮ.
ಹ್ಞೂ ಹೆಂಗ? ಹ್ಞೂ ಇಲ್ಲೇ ಮಾತ. ಹಾ ಎಲ್ಲಿಲ್ಲ?
ನೀ ಮಾತ್ರ ಅದಿ ನೋಡ ನನ್ನ ಪಾದ ತೆಳಗ.
ಹಾ ಹಾ
ಅದಕ್ಕೆ ಹೇಳ್ತಾರ ಮಾಯನ, ತಾಯಿ ಪಾದದ ಕೆಳಗ ಸ್ವರ್ಗತಿ ಅಂತ ಹೇಳಿ ಬರೆದಿಟ್ಟಾರ ವಿನಃ ಅಪ್ಪನ ಪಾದ ತೆಳಗೈತಿ ಅಂತ ಹೇಳಿ ಬರೆದಿಟ್ಟಿಲ್ಲ.
ಹಾ ಹೆಂಗ? ಹೌದು ಹೌದು. ಎಲ್ಲಿಲ್ಲ?
ಮತ್ತ ಇವ ನನಗೆ ಎಲ್ಲಿ ಬೇಕು ತಾಳಿ ಕಟ್ತಾನತ್ತ ತಮ್ಮ.
ಹ್ಞೂ ಹೇಳ್ಯಾನ ನೋಡ್ರಿ.
ನಾ ತಾಳಿ ಕಟ್ಟೇನಿ, ನಾ ಭಾಳ ದೊಡ್ಡವ.
ಹಾ ದೊಡ್ಡವ.
ಒಂದೊಂದು ಒಂದೊಂದು ಯಾವಾರದೊಳಗೆ ನೀ ತಾಳಿ ಕಟ್ಟೇ ಇಲ್ಲ ನನಗೆ ಒಂದು ಜಾಗನ್ಯಾಗ.
ಹ್ಞೂ ಎಲ್ಲಿ ಕಟ್ಟಿಲಿ ಇವ್ ತಾಳಿ?
ಈಗ ನಮ್ಮ ಇಸ್ಲಾಂ ಧರ್ಮದವ್ರು ಲಗ್ನ ಮಾಡ್ತಾರಿಪ್ಪ, ಅಲ್ಲಿ ನೀವು ತಾಳಿ ಕಟ್ತಾನ ನನಗ?
ಹಾ ಹಾ ಮಾಡ್ತಾರಲ್ಲ. ಯಾರು ಕಟ್ತಾರ ಅಲ್ಲಿ ತಾಳಿ?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗೆ ಇವ.
ಹೌದು ಹೌದು.
ಮತ್ತ ನಡಬಾರ್ಕೊಂದು ದೊಡ್ಡದ ಬಿಳಿ ಪರಜಿ, ನನ್ನ ಮಾರಿ ಇದಕ್ಕೆ ಬೇಡ, ಇದರ ಮಾರಿ ನನಗ ಬೇಡ.
ಹಾ ಹೌದು ಹೌದು.
ಮತ್ತ ಒಳಗ್ ಕೂತ್ಕೊಂಡಂತ ನಮ್ಮ ಇಲ್ಲಿ ಕೂತಾರ ಕುರ್ಚಿ ಮ್ಯಾಗ ಹಿಂಗ ಹಿರಿಯರ ಸುಮ್ಮ ಕುಂಡಿರ್ತಾರತೀನಿ.
ಏನತ್ತಾರ ಹಿರಿಯರ?
ಅವ್ರೊಂದು ಮಾತು ಕೇಳ್ತಾರ ನನಗ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ
ಏನ್ ಕೇಳ್ತಾರು? ಹಾ
ಕೇಳಿರಿಲ್ ನೀವು ಮನೆ.
ಹಾ
ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರಾ ಕಬೂಲ್, ಪೀಚೆ ಸರ್ಕೋ ಪಡ್ದ ಲೇಕೆ ತೇರಾ ಗರ್ಕೋ,
ಹಾ ಇಲ್ಲ ಅಂದ್ರ ಹ್ಞೂ ನಿನ್ನ ಪಡದ ತೊಂದ ಆ ಕಡೆ ಘರ್ಕೋ.
ಪೀಚೆ ಸರ್ಕೋ ಪಡ್ದ ಲೇಕೆ ತೇರಾ ಗರ್ಕೋ, ಕೇಳೋ ಗಂಡ ಹಾಡು ಬಾಡ್ಕೋ, ಹಿಂಗ ಅಂತಾರತ್ ಹೇಳ್ತ ನಿನಗ.
ಹಾ ಹಾ ಹೆಂಗ?
ಹಂಗ ತಮ್ಮ ಅಲ್ಲೇ ನೀ ತಾಳಿ ಕಟ್ತೇನ?
ಏನಿಲ್ಲ.
ಹೆಣ್ಮಕ್ಳದಿಂದ ಯಾರು ತಾಯಿ ಬಳಗದವ್ರು ತಾಳಿ ಕಟ್ತಾರ ಒಳಗ.
ಹೌದೌದ್ರಿ.
ನೀ ಏನು ಮಾಡ್ರು ಈ ಕಡೆ ನೋಡ,
ಹಾ ಯಾಕೋಡಿ ಈಚೆ ಕಡೆನ?
ಮನಿ ಮಾಲಕರು ನಾವ, ಹೊರಗ ನಾಲಾಯ್ಕ ನೀ.
ಹಾ ಹ್ಞೂ ನೀ ಹೊರಗ ಏನಾತ ಆತ ನಿಂದ?
ನಿಂದ ಏನದಾಗದ ಹೊರಗ?
ಹ್ಞೂ
ಏನಿದ್ರು ಮನ್ಯಾಗ ಆರಾಮ ಮಾಲಕ್ತಿ ನಾನು.
ಹಾ ಮತ್ತೆ ಇಲ್ಲೇ ಬರ್ಬೇಕ
ಎದಕ್ಕ?
ಊಟಕ್ಕ. ಮತ್ತೆ ಅದಕ್ಕೆ ಬರ್ತಾನು?
ಹ್ಞೂ ಅದಕ್ಕ ಮತ್ತೆ ಇಲ್ಲೇ ಬರ್ಬೇಕಲ್ಲ, ಮತ್ತೆ ಎದಕ್ಕೆ ಬಂದು ಅಂತ ಹೇಳಿ
ಏ ಅದಕ್ಕಾದ್ರ ಬರ್ಬೇಕಾದ್ರ ಮತ್ತೆ ನಮಸ್ಕಾರ ಮಾಡ್ಕೋತ ಇಲ್ಲೇ ಬರ್ಬೇಕ.
ತಮ್ಮ.
ಹ್ಞೂ
ಯಾಕಂದ್ರ ಎಲ್ಲದಕ್ಕೂ ಇಲ್ಲೇ ಬರ್ಬೇಕತ್ತೀಯ.
ಹಾ ಹಾ ಎಲ್ಲದಕ್ಕೂ ಬರಬೇಕ ಓಡಿ.
ತಾಯಿ ಚಾಕ್ರಿ ಮಾಡಿದಾಗನ ಎಲ್ಲ ಥರ ಬಾಕ್ರಿ ಸಿಗುದತ್ತಿರ್ಲಿಕ್ಕ, ಯಾವುದು ಬಾಕ್ರಿ ಸಿಗಂಗಿಲ್ಲಪ್ಪ.
ಏ ಎಲ್ಲ ಚಾಕ್ರಿ ಮಾಡಬೇಕ.
ಚಾಕ್ರಿ ಮಾಡಿದಾಗನ ಎರಡು ನಮೂನಿ ಬಾಕ್ರಿ ಸಿಗ್ತತಿರ್ಲಿಕ್ಕ, ಯಾವುದು ಬಾಕ್ರಿ ಸಿಗಂಗಿಲ್ಲ.
ಯಾವುದು ಸಿಗಂಗಿಲ್ಲ, ಚೇಂಜ್ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ ಊಟ.
ಅಲ್ಲಿ ನೋಡಿ ಎಟ್ಟನಿಗೆ ಬರ್ಲೈತಿ.
ಹ್ಞೂ ಮತ್ತ ವ್ಯವಸ್ಥೆ ನೆನಪೈತಿ.
ಅದಕ್ಕೆ ತಮ್ಮ ಯಾಕಂದ್ರ
ಹಾ ಹಾ, ಯಾಕ?
ಒಂದು ಮಾತು ಹೇಳ್ರಿ ಗಂಡ ಹಾಡೋರು.
ಏನತ್ತ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹೌದೌದು.
84 ಲಕ್ಷ ಜೀವರಾಶಿ ಜನ್ಮ ತಾಳ್ಯಾವು.
ಹಾ ಹಾ
ಅಂಡಜ ಪಿಂಡಜ ಜಲಜ ಉದ್ಬೀಜ ಅಂದ್ರೆ ಇದೇನ ಗಂಡ ಐತೋ ಏನು ಹೆಣ್ಣು ಐತೋ?
ಹಾ, ಅದು ಬೇಕಲ್ಲ.
ಅಂಡಜ ಅಂದ್ರ ತತ್ತಿ ಒಳಗೆ ಹುಟ್ಟದಕ್ಕೆ ಅಂಡಜ ಅನ್ಬೇಕಾಗ್ಯದ.
ಅಂಡಜ ಆತಾರು,
ಪಿಂಡಜ ಅಂದ್ರ ಗರ್ಭದೊಳಗೆ ಜನ್ಮ ತಾಳೋದಕ್ಕೆ ಪಿಂಡಜ ಅನ್ಬೇಕಾಗ್ಯದ.
ಪಿಂಡಜ ಆತಾರು.
ಜಲಜ ಅಂದ್ರ ನೀರಂದ್ರ ಹೆಣ್ಣ, ನೀರಿನೊಳಗೆ ಜನ್ಮ ತಾಳೋದಕ್ಕೆ ಜಲಜ ಅನ್ಬೇಕಾಗೈತಿ.
ಹೌದೌದು.
ಏನ ಉದ್ಬೀಜ ಅಂದ್ರ ಭೂಮಿ ಇದ್ದಾಗ ನನ್ನ ಆಟತತಿ ಯಾವ್ದೆಲ್ಲ ಬೆಳಿ ಭೂಮಿ ಇದ್ದಾಗನ ಎಲ್ಲ ದಗದ ಭೂಮಿ ಒಳಗೆ ಉದ್ಭವ ಆಗೋದಕ್ಕೆ ಗಿಡ ಆಗಲಿ ಗಂಟೆ ಆಗಲಿ ಇದು ಉದ್ಬೀಜ.
ಹಾ ಹಾ, ಹೌದೌದ್ರಿ.
ಭೂಮಿ ಅಂದ್ರೆ ಹೆಣ್ಣ, ತತ್ತಿ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಗರ್ಭ ಅಂದ್ರೆ ಹೆಣ್ಣ.
ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ಹಾ, ಎಲ್ಲಿ ಐತಿ ನಿಮ್ಮ ಅಪ್ಪನ ಪಾಲಿದ್ರಾಗ?
ಹಾ, ಅಂಡಜ ಪಿಂಡಜ ಜಲಜ ಉದ್ಬೀಜ ಇದೆಲ್ಲ ನಂದಾತ.
ಹಾ ಹಾ, ಬೇಕಲ್ಲ. ಹಾ, ಇದೆಲ್ಲ ಹೆಣ್ಣಿನ ಒಳಗೆ ಬತ್ತು.
ನಿಮ್ಮ ಅಪ್ಪಂದ ಏನು ಪಾಲೈತಿ ಇದ್ರಾಗ?
ಎಲ್ಲಿ ಐತ ಅಪ್ಪ? ಎಲ್ಲಿ ನನ್ನ ಗಪ್ಪ ಕೂತಾನಲ್ಲ ಅಪ್ಪ.
ನಿತ್ಯಾನಂದ ಮುತ್ಯ ಇದ್ದಂಗವ ಎಲ್ಲ ಮಾಡಿ ನಂದು ಏನೂ ಇಲ್ರಿ ಅನ್ನೋದು ಮಾತು ಮ್ಯಾಲ.
ಹೆಂಗ? ಹಾ ಹಾ
ಎಲ್ಲ ನನ್ನಿಂದ ಆಗೈತಿ, ನಾ ಭಾಳ ದೊಡ್ಡವ, ನಾ ಭಾಳ ಹೆಚ್ಚಿನವ.
ಹಾ ಹಾ ಹಾ, ಹೇಳತ್ತಾನ.
ಪರಮಾತ್ಮ ಅಂದ್ರೆ ಹೆಂಗದಾನತ್ತ ತಮ್ಮ?
ಹ್ಞೂ, ಹೆಂಗದಾನತ್ರಿ?
ಅವಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ಸಾವಿಲ್ಲ, ಕೇಡಿಲ್ಲ.
ಹ್ಞೂ, ಹಸು ಇಲ್ಲ ತ್ರಸೆ. ಹ್ಞೂ, ಹೇಳ್ಯಾನು.
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ ತಿಪ್ಪ.
ಹಾ ಹಾ
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ. ಅವಂಗ ಒಟ್ಟ ಹಸುನ ಆಗಂಗಿಲ್ಲ ಜೀವಾತ್ಮಕತ್ ಹೇಳ್ದಿ.
ಹಾ, ಹೇಳತ್ತಾನು.
ಜೀವಾತ್ಮಕ ಹಸು ಆಗಂಗಿಲ್ಲ ಅಂತ ನೀ ಹೇಳ್ತಿ.
ಹಾ ಹಾ
ಮನುಷ್ಯ ಸತ್ತ ಮೇಲೆ ಮೂರನೇ ದಿವ್ಸ ಈಗ ಹಕ್ಕಿಗೆ ಅನ್ನ ಇಡ್ತಾರೆ, ಏನ ಜೀವಾತ್ಮಕ್ಕೆ ಇಡ್ತಾರೋ ಏನು ಶರೀರಕ್ಕೆ ಇಡ್ತಾರೋ?
ಹಾ, ಅಲ್ಲಿ ಬೇಕಲ್ಲ.
ಹಾ, ಹಕ್ಕಿಗೆ ಅನ್ನ ಪಿಂಡದಾನ ಮಾಡ್ತಾರ, ಏನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಡ್ತಾರೋ, ಮತ್ತೆ ಏನ ಶರೀರಕ್ಕೆ ಇಡ್ತಾರೋ?
ಹಾ ಹಾ ಹಾ, ಮಾಡ್ತಾರು. ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ.
ಜೀವರೇ ಉಣಂಗಿಲ್ಲ ಅಂತ ನೀ ಹೇಳ್ತಿ.
ಹಾ
ಪಿಂಡದಾನ ಯಾಕೆ ಎದ್ರ ಸಂಬಂಧ ಮಾಡ್ತಾರೋ?
ಹಾ, ಬೇಕಲ್ಲ.
ಈಗ ಮಾಳ ಮಾಡ್ತಾರ ತಮ್ಮ ವರ್ಷಕ್ಕೊಮ್ಮೆ.
ಹಾ, ಮಾಡ್ತಾರ್ರಿ.
ಮನಿ ಕುಂಬಿ ಮ್ಯಾಲ ನೀರು ತುಂಬಿಡ್ತಾರ.
ಹಾ ಹಾ
ಹಿರಿ ಅವ್ರು ಏನು ಸತ್ತಾವ ಏನು ತಿತ್ತಿದ್ದ ಅದನ್ನೆಲ್ಲ ಅಡಿಗೆ ತಯಾರು ಮಾಡಿಟ್ಟು ಮನಿ ಕುಂಬಿ ಮ್ಯಾಲ ಇಡ್ತಾರ.
ಹಾ, ಇಡ್ತಾರ್ಲೆ.
ಏನ ಜೀವ ಬಂದು ತಿತ್ತತಿ ಅಂತ ಇಡ್ತಾರೋ, ಏನ ತಿನ್ನಂಗಿಲ್ಲ ತಿಡ್ತಾರೋ?
ಹಾ ಹಾ, ಎದಕ್ಕೆ ಇಡ್ತಾರ?
ಮತ್ತ ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ದಿ.
ಹ್ಞೂ, ಹೇಳ್ಯಾನು.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ, ಹೇಳ್ಯಾನ್ರಲೆ.
ಒಟ್ಟು ನೀನು ಲೆಕ್ಕಲೆ ಜೀವ ಅಂದ್ರ ಗಂಡ.
ಹಾ ಹಾ,
ನನಗೊಂದ್ ಜರ ಸಂಶಯ ಬರ್ತದಪ್ಪ.
ಏನ್ ಸಂಶಯ ಬರ್ತದ?
ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ತಿ, ನಿನ್ನಲ್ಲಿರೋದು ಜೀವಾತ್ಮನೇ, ನನ್ನಲ್ಲಿರೋದು ಜೀವಾತ್ಮನ.
ಹಾ ಹಾ ಹಾ, ಜೀವಾತ್ಮನ ಜೀವಾತ್ಮನ.
ಹಾ, ಜೀವ ಅಂದ್ರ ಗಂಡ ಅಂದಿ, ನಿನ್ನಲ್ಲಿರೋದು ಜೀವಾತ್ಮನ, ನನ್ನಲ್ಲಿರೋದು ಜೀವಾತ್ಮನ, ಎರಡು ಗಂಡ ಅದು ಇಲ್ಲಿವ.
ಹಾ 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 ಹಾ, ಹೌದೌದ್ರಿ.
ಇವ್ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ್ ಮಾಡೋದು ಸುರೇಶ? ಏನು ಹೊತ್ತೊಂಡು ತನಕ?
ಹ್ಞೂ, ಹೆಂಗ ಮಾಡುದು ನಮ್ಮ ಮಕ್ಕಳ?
ನಿನ್ನಲ್ಲಿರೋದು ಒಳಗ ಗಂಡ ಐತಿ, ನನ್ನಲ್ಲಿರೋದು ಒಳಗ ಗಂಡ ಆದ್ರ ಮಕ್ಕಳು ಹೆಂಗಾಗು?
ಹಾ, ಹೆಂಗ?
ಚಟ ಬಿದ್ದತೇನ
ಹಾ ಹಾ,
ಯಾನಂತ ಹೇಳಿ
ಏನಂತ ಚಟ ಬಿದ್ದೈತಿ ಇವ್ರಿಗೆ?
ಅದಕ್ಕೆ ತಮ್ಮ ಇರ್ಲಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅಂತ ಹೇಳತ್ತೇನ.
ಹಾ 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 ಎಲ್ಲ ಅಪ್ಪನ ಮಾಡ್ಯಾನು ಅಂತ ಹೇಳ್ತಾನ ಮಾತ ಪರಮಾತ್ಮಾಗ. ಮೋಹ ಆತಾತ, ವಿತ್ಸ ಆತಾತ.
ಹ್ಞೂ, ಇಚ್ಛಾಶಕ್ತಿನ ಮಾಡಿದ, ಇಚ್ಛಾ ಮಾಡಿದ ಇಚ್ಛಾಶಕ್ತಿ ಹುಟ್ಲು, ಮೋಹ ಮಾಡ್ದ ಮೋಹಶಕ್ತಿ ಹುಟ್ಲು.
ಹಾ ಹಾ
ಹಿಂಗ ಪರಮಾತ್ಮ ಮಾಡ್ಯಾನ ಒಮ್ಮೆ ಹೇಳ್ತಿ.
ಹ್ಞೂ ಹೇಳ್ತಾನು.
ಒಮ್ಮೆ ಹೇಳ್ತಿ ಅವಂಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲ ಒಮ್ಮೆ ಹೇಳ್ತಿ.
ಹಾ ಒಮ್ಮೆ ಹೇಳ್ತಿ.
ಏ ಕೈಯ ಕಾಲ ಕಿವಿ ಕಣ್ಣ ಬಾಯಿ ಮೂಗ ಇಲ್ಲದವಂಗ ಮೋಹ ಆತ್ ಹೆಂಗ?
ಮೋಹ ಹೆಂಗಾತು?
ಕಣ್ಣಿದ್ರ ಕಾಮ ಉತ್ಪತ್ತಿ ಆಗ್ತೈತಿ, ಶರೀರದ್ರ ಸಂಬಂಧ ಬೆಳಿತೈತಿ, ಮನಸ್ಸಿದ್ರ ಪ್ರೀತಿ ತಯಾರಾಗ್ತೈತಿ.
ಹೌದೌದು, ತಯಾರಾಗ್ತದ.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದವಂಗ ಕಾಮ ಉತ್ಪತ್ತಿ ಆತ್ ಹೆಂಗ?
ಹಾ ಹೆಂಗಾತ ಬೇಕಲ್ಲ.
ಎದರ ಮ್ಯಾಲ ಇಚ್ಛೆ ಆತವಂಗ ಪರಮಾತ್ಮಗ.
ಹಾ ಹಾ
ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ಮೂರು ಮಂದಿ ನಿಮ್ಮ ಅಪ್ಪನ ಜಾತ್ರೆಯಾಗ ಬಿಡ್ಲಾಕಿಲ್ಲ.
ಹಾ ಹಾ
ನೆಟ್ಟಗ ಒಂದು ಅದ ಐತ್ರೆ ಅವಂಗ ರೂಪ ಐತೆ ಅಂತ ಹೇಳು, ಒಂದು ಇಲ್ಲತ್ರೆ ಹೇಳು.
ಹೇಳು. ಒಂದು ಹಿಡಿ, ಯಾವ್ದು ಹಿಡಿತಿ?
ಅವ ಇಚ್ಛಾ ಮಾಡಿದ ಇಚ್ಛಾ ಶಕ್ತಿ ಯಾಕೆ ಎದರಿಂದ ಹುಟ್ಟಿಳಕಿ?
ಹಾ ಯಾಕ ಏನ್ ಕೊಳೆ ಬಿದ್ದಿತ್ತು ಹುಟ್ಟಸಲಾಕ?
ಏ ಅವಂಗ ರೂಪನ ಇಲ್ಲೋ, ಇಚ್ಛೆ ಆಗ್ತತಿ ಹೆಂಗ?
ಹಾ ಹಾ ಹೆಂಗಾತು?
ಮತ್ತಿನ ಮೋಹ ಆಗ್ತತಿ ಹೆಂಗ? ಕಣ್ಣ ಇಲ್ಲ.
ಹಾ ಹಾ
ತಮ್ಮ ಪಕ್ಕ ನೆಟ್ಟಗ ಬಂದ ಯಾವ್ದಕ್ಕೇನು ಮಾತಾಡ್ಬೇಕಾದ ನೆಟ್ಟಗ ಮಾತಾಡೋದು ಕಲಿ.
ಹಾ ಹಾ ಮಾತು ಹೇಳ್ತಾನ.
ಏನತ್ತ?
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಅದನ್ನ ಯಾರಿಗೆ ಹೇಳ್ಯಾನ ಅನ್ನೋದು ಅವಂಗ ಗೊತ್ತಿಲ್ಲ.
ಅದ ನೀವು ಹಾಡೋದು ಅಲ್ಲೂ ಅಲ್ಲ, ನೀ ಹೇಳುದು ಅಲ್ಲ ಅಲ್ಲದ.
ಇದು ಗಣಸತ್ರಿ ಇವ್ ಗಂಡಾಳತ್ರಿ ಯಾವ ಅಂದಾನೋ ಇವಂಗ.
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಹಾ, ಸತ್ಯಮ ಕೂಡಬಾರದು.
ನೀತಿ ಇಲ್ಲದ ಕೋತಿ ಹತ್ತಾರ ಸತ್ಯ ಕೂಡ. ಯಾರ್ದಿದ? ನಾಗೇಶ್ ಅವ್ರದೈತಿದ.
ಇದು ನಾ ಹಾಡು ಪದ.
ನೀ ಮೊದಲೆಲ್ಲ ಮಾಡಿದ ಖರೆ, ಅದು ಆ ಕಡೆ ಜಗ್ಲತ್ತದ. ಅದು ಮಾತ ಜಗುದ್ ಜಗುದ್ ಆ ಕಡೆ ಅದ ಮಾತ.
ಇವ್ ಯಾನೀಗ ಬಂದಾನಲ್ಲ ಇವ್ ಅಪ್ಪನ ಬೆಳೆಸ್ಲಕ ಇನ್ನು ಅನಬಾರ್ದು.
ಹಾ ಹಾ
ನಿಂದ ಹೆಂಗೈತಿ ಗೊತ್ತೇನ?
ಹಾ ಹೆಂಗ?
ಮುಚ್ಚಿಟ್ಟು ಹಾದ್ರ ಬಿಚ್ಚಿಟ್ಟು ತಕ್ಕೋಬೇಡ್ರಿ ನಮ್ಮ ಕಡೆ.
ಹೌದೌದ್ರಿ.
ಸುಮ್ಮಲ್ಲೇ ಮುಚ್ಚಿ ಕೂತೈತಿ ಮೂಲ್ಯಾಗ, ಸುಮ್ಮ ಮುಚ್ಚಿಟ್ಕೊಂಡು ಕುಂಡ್ರಿ ಗಂಡ ಹಾಡೋರು.
ಹಾ ಹಾ
ಏನಂತ ಹೇಳ್ದಿ? ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿಲ್ಲದ ಕೋತಿ ಹತ್ತಿರ ಸತ್ಯ ಕೂಡಬಾರದು ಅಂತ ಹೇಳ್ದಿ.
ಹಾ ಹಾ ನೀತಿ ಇಲ್ಲದ. ಹೌದೌದ್ರಿ. ಹಾ ಹಾ
ಇದು ನಾಗೇಶ್ ಅವ್ರ ಹಾಡು ಕ್ಯಾಲಿ.
ಹಾ ಹಾ
ನೀವು ಗಂಡ ಹಾಡೋರು ಹೇಳ್ತೀರಿ, ಯಾಕಂದ್ರ ಮೊದಲ ಅವ್ನು ನಾಗೇಶನ ಹಾಡಿಬಿಟ್ಟಾನ ತಮ್ಮ.
ಆ ಕಡೆ ಜಗ್ಲತ್ತತೆ ಶಾಖ.
ಮೊದಲ 2 ವರ್ಷ ಸತ್ಯ ಸ್ಟೇಜ್ ಮ್ಯಾಗ ನಿಂತೀವಿ ನಾವೇನ ಸುಳ್ಳು ಹೇಳು ಮಾತಲ್ಲ.
ಹಾ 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 ಹಾ
ಮೊದಲ 2 ವರ್ಷ ಈ ಕಂಬೋಗಿ ಸುರೇಶ ಧೋತ್ರ ಊಟ.
ಏನ್ ಮಾಡ್ಯಾನ?
ಇದನ್ನ ಎಡಿಟ್ ಮಾಡ್ರಿ ಯೂಟ್ಯೂಬ್ದವ್ರು. ಮೊದಲು ನಾ ಏನು ಮಾತಾಡ್ಲತ್ತೀನಿ ಇದು ಎಡಿಟ್ ಆಗಬೇಕು.
ಹ್ಞೂ
ಯಾಕಂದ್ರ ತಮ್ಮ ಮೊದಲ 2 ವರ್ಷ ಈ ಸತ್ಯ ಜಾಗನೆ ಒಳಗೆ ನಿಂತು ಹೇಳಕತ್ತೀನಿ, ಸುಳ್ಳು ಹೇಳೋ ಮಾತಲ್ಲ.
ಹಾ ಹಾ ಏನ್ ಮಾಡ್ಯಾನು? ಹಾ ಹೆಂಗ?
2 ವರ್ಷ ಗಂಡಾಳಿದ್ದಿ, ದೋತ್ರ ಹುಟ್ಟಿ ನೀರು ಸುಟ್ಟಂಗಿ ಹಾಕಿದ್ದಿ.
ಏನ್ ಮಾಡ್ಯಾನ?
2 ವರ್ಷ ಅವ್ವನ ಬೆಳೆಸಿ ಹಾಡಿದಿ ನೀನ.
ಹಾ ಅವ್ವ ದೊಡ್ಡಕ್ಕಿ.
ಅವ್ವ ದೊಡ್ಡಕ್ಕೆತ್ತು 2 ವರ್ಷ ನಾಗೇಶಿ ಹಾಡಿ.
ಹಾ ಅವಾಗ
ಭಾಳ ದೂರ ಬೇಡ, ನಮ್ಮ ಸಿಂಗಳಗಾಯಿ ಊರಾಗನ 2 ವರ್ಷ ಹಾಡಿ ಬಂದದಿ ನೀನ.
2 ವರ್ಷ ಹಾಡ್ಯಾನಿಲ್ಲ ಸಿಂಗಡಗಾವದಾಗ.
ಯಾಕ್ರಿ ಸಿಂಗಣ ಗುರವಣ ರೀ 2 ವರ್ಷ ಹಾಡ್ಯಾನ ಇಲ್ಲವ?
ಹಾ ಹಾ
ನಿಮ್ಮನ್ನ ಎದರ್ಲೇರೆ ಬಡಿಲೆ 3 ಮಂದಿನ.
ಅವ ಹಿಂದಿನ ತಾಳೆ ಒಬ್ಬದನ್ಲ, ಅವ ಕೆಲ್ಸಗದಾರ ಮಾತ್ರ ಹಾಳ ಮಾಡಿ ಬಂದ ನಾವರೇ.
ಹಾ ಹಾ ಹಾ.